ಹಲೋ ಗೈಸ್, ನಮ್ಮ Team India ಜುಲೈ 6ರಂದು ಜಿಂಬಾಬ್ವೆ ಪ್ರವಾಸ ಕೂಡ ಇಲ್ಲಿ ಕೈಗೊಳ್ಳುತ್ತದೆ. ಈ ಒಂದು ಪ್ರವಾಸಕ್ಕೆ ನಮ್ಮ Team India ಕೂಡ ಇಲ್ಲಿ ಪ್ರಕಟ ಆಗಿದೆ. ಅಂದರೆ 15 ಜನ ಸದಸ್ಯರ ಸಿಂಹದ ಸೈನ್ಯ ಹೇಗಿದೆ ನೋಡಿ. ಅಂದರೆ Team India playing 11 ಏನಪ್ಪ ಅಂದರೆ ಜಿಂಬಾಬ್ವೆ ಒಂದು ಸರಣಿಗೆ ಯಾವ ಥರ ಇರುತ್ತೆ ಅಂತ ನಾನು ಪ್ರತಿಯೊಂದು ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ಹೇಳಿಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಇಂಡಿಯಾ ವರ್ಸಸ್ ಜಿಂಬಾಬ್ವೆ ಸರಣಿಯಲ್ಲಿ ನಮ್ಮ Team India ಗೆಲ್ಲುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ನಮ್ಮ Team India ಸರಣಿ ಕೂಡ ಈಗ ಪ್ರಕಟ ಆಗಿದ್ದು, ನಮ್ಮ ಟೀಮ್ ಇಂಡಿಯಾಗೆ Shubaman Gill ಅವರು ಹೊಸ ನಾಯಕನಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಅವರ ಒಂದು ಜೊತೆ ಇನ್ನಿಂಗ್ಸ್ ಆರಂಭಿಸರು ಜೈಸ್ವಾಲ್. ನಂಬರ್ 3ಯಲ್ಲಿ ಋತುರಾಜ್ ಗಾಯಕ್ವಾಡ್ ಇದ್ರೆ, number 4 Abhishek Sharma, number 5 Rinku Singh, number 6 wicket keeper ಆಗಿ ಸಂಜು ಸ್ಯಾಮ್ಸನ್ ಇದ್ದರೆ, ಅದೇ ಥರ ನಂಬರ್ 7ರಲ್ಲಿ ಧ್ರುವ ಜುರೆಲ್, ನಂಬರ್ 8 ನಿತೀಶ್ ರೆಡ್ಡಿ ಇದ್ದರೆ, ನಂಬರ್ 9ರಲ್ಲಿ ರಿಯಾನ್ ಪರಾಗ್, ನಂಬರ್ 10ರಲ್ಲಿ ವಾಷಿಂಗ್ಟನ್ ಸುಂದರ್ ಇದ್ದರೆ, ನಂಬರ್ 11ರಲ್ಲಿ ರವಿ ಬಿಷ್ಣೋಯ್, number 12 Avesh Khan, number 13 Khaleel Ahmed, number 14 Mukesh Kumar, number 15ನಲ್ಲಿ ಇದೀಗ ತುಷಾರ್ ದೇಶಪಾಂಡೆ ಇದ್ದಾರೆ. ಸ್ಟಾರ್ ಆಟಗಾರರು ಯಾರೂ ಕೂಡ ಇಲ್ಲ. ಅಂದರೆ ಕೊಹ್ಲಿ ಆಗಲಿ, Rohit sharma, ಇನ್ನು ಅದೇ ಥರ ನಮ್ಮ ಬುಮ್ರಾ, ಶಮಿ the star ಆಟಗಾರರು ಈ ಒಂದು ಸೀರೀಸನ್ನು ಕೂಡ ಇಲ್ಲಿ ಮಿಸ್ ಮಾಡ್ಕೊಳ್ತಿದ್ದಾರೆ. ಇದು ಏನಪ್ಪ ನಮ್ಮ Team India Squad ಜಿಂಬಾಬ್ವೆ ಸರಣಿಗೆ ಇದೆ ಅಂತ ಹೇಳ್ಬೋದು. ಒಟ್ಟಾರೆಗೆ ಜಿಂಬಾಬ್ವೆ ವಿರುದ್ಧ ನಾವು 5 T20 ಪಂದ್ಯವನ್ನು ಇಲ್ಲಿ ಆಡ್ತಾ ಇದ್ದೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾರೆ ಅಂದರೆ ಅಲ್ಲಿನೂ ಕೂಡ ಫಾಲೋ ಮಾಡ್ತಾ ಬನ್ನಿ. Thank you.